ವಂದನೆ ಅಭಿನಂದನೆ. ನೆಲದ ಪದವಿದು ಕರುಳ ಕಥೆಯಿದು ಜಗವ ಸಾಕಿದ ಜನನೆ ನಿನಗೆ ವಂದನೆ ವಂದನೆ ಅಭಿನಂದನೆ. ಪ್ರೀತಿ ಪ್ರೇಮ ನೀತಿ ನ್ಯಾಯ ಕಾಯಕವ ಕೈಲಾಸವಯ್ಯ. ಪ್ರೀತಿ ಪ್ರೇಮ ನೀತಿ ನ್ಯಾಯ ಕಾಯಕವ ಕೈಲಾಸವಯ್ಯ. ತೊಳೆದ ಎಲೆಗಳ ಮೇಲೆ ಕುಳಿತ, ತೊಳೆದ ಎಲೆಗಳ ಮೇಲೆ ಕುಳಿತ ಸುರಿದ ಮಳೆಯ ಹನಿಗಳಯ್ಯ. ವಂದನೆ ಅಭಿನಂದನೆ ಜನನಿ ನಿನಗೆ ವಂದನೆ.
ಮೊದಲಿಗೆ ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ ವಂದಿಸ್ತಾ ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ, ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥ ಬಹುಜನ ಸಂಘಟನೆಗಳ ಒಕ್ಕೂಟ ತಂಡ ಮತ್ತು ಜನಸಮೂಹ ಸಂಸ್ಥೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳೇ ಮತ್ತು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರುಗಳೇ, ಹಾಗೂ ಮುಖ್ಯವಾಗಿ ಇವತ್ತು ಈ ನಾಡಿನ ಕಲಾವಿದರ ಒಂದು ಜಾನಪದ ಕಲಾವಿದರ ಅಕಾಡೆಮಿಯ ನೂತನ ಅಧ್ಯಕ್ಷರಾಗಿರ್ತಕ್ಕಂತಹ ನಮಗೆ ಹಿರಿಯರು, ಮೂಲತಃ ಹೋರಾಟದ ಹಾದಿಯಲ್ಲಿ ಬಂದಿರತಕ್ಕಂಥವರು, ಹೋರಾಟದ ಜೊತೆ ಹಾಡುಗಳನ್ನು ಬರೆದಿರ್ತಕ್ಕಂಥವರು, ಚಿತ್ರ ಒಂದು ಸಿನಿಮಾ ಇದಕ್ಕೆ ಕಥೆಗಳನ್ನು ಬರೆದಿರ್ತಕ್ಕಂಥವರು, ಜಾನಪದ ಗೀತೆಗಳನ್ನು ಬರೆದಿರ್ತಕ್ಕಂಥವರು, ಇವತ್ತು ಒಂದು ಹರಿವೆ ಅಂಬೇಡ್ಕರ ಅಂತೇಳಿ ಏನು ಬಾಬಾ ಸಾಹೇಬರ ಒಂದು ಹಾಡನ್ನ ಅದ್ಭುತವಾಗಿ ರಾಜ್ಯದಲ್ಲಿ ಇವತ್ತೇನಾದ್ರೂ ಹಾಡ್ತಾ ಇದ್ದಾರೆ ಕಲಾವಿದರು ಅಂತಂದ್ರೆ ಹರಿವೆ ಅಂಬೇಡ್ಕರ ಅಂತೇಳಿ ಹಾಡನ್ನ ರಚನೆ ಮಾಡಿ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಕರುಳಿನ ಕಥೆಗಾರ ಸಾರಿ ಅಂತ ಒಂದು ಇದರಲ್ಲಿ ಇವತ್ತು ವಿಶೇಷವಾಗಿ ರಾಜ್ಯದಲ್ಲಲ್ಲದೆ ರಾಷ್ಟ್ರಾದ್ಯಂತ ಅವರದೇ ಆದಂತಹ ಒಂದು ರೀತಿಯಲ್ಲಿ ಮೆರುಗನ್ನ ತುಂಬಿಸ್ತಾ ಇರ್ತಕ್ಕಂಥ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಣ್ಣನವರಿಗೂ ವಂದಿಸ್ತಾ, ಇವತ್ತು ಜನಸಮೂಹ ಸಂಸ್ಥೆ ವತಿಯಿಂದ ನಾನು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತಂದ್ರೆ ಕೇವಲ 3 ದಿನ, 3 ದಿನದಲ್ಲಿ ಈ ಕಾರ್ಯಕ್ರಮವನ್ನ ನಾನು ಮಾಡಲಿಕ್ಕೆ ಒಂದು ತೀರ್ಮಾನ ತಗೊಂಡೆ. ಇವತ್ತು ಈ ಮೂಡಲಬಾಗಿಲು ಮುಳಬಾಗಿಲು ಅಂತೇಳಿ ನಾವು ಏನು ಗಡಿ ಭಾಗದಲ್ಲಿದ್ದೀವಿ, ಗಡಿ ಭಾಗದಲ್ಲಿ ಇದ್ದುಕೊಂಡು ಆಂಧ್ರ ಗಡಿಯಲ್ಲಿ ನಾವು ಗುರುತಿಸ್ಕೊಂಡಿರ್ತಕ್ಕಂಥ ಜನ ಇವತ್ತಿಗೂ ನಮ್ಮಲ್ಲಿ ತೆಲುಗು ಭಾಷೆ ಹೆಚ್ಚಾಗಿ ನಾವು ಬಳಸ್ತಾ ಇದ್ದೀವಿ. ತೆಲುಗು ಭಾಷೆಯಲ್ಲಿ ಹೆಚ್ಚಾಗಿ ನಾವು ಮಾತಾಡ್ತಾ ಇದ್ದೀವಿ ಗಡಿ ಭಾಗದಲ್ಲಿ. ಅಂತ ಇದರಲ್ಲಿ ರಾಯಲಸೀಮಾಗೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಜಿಲ್ಲೆ ಕೋಲಾರ ಜಿಲ್ಲೆ. ಇವತ್ತು ಈ ಜಿಲ್ಲೆ ಬೆಂಗಳೂರಿಗೆ 100 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಕೋಲಾರ ಜಿಲ್ಲೆ. ಅಂತ ಒಂದಿದ್ರಲ್ಲಿ ಇವತ್ತು ನಾವು ಒಂದು ಜಾನಪದ ಒಂದು ನೂತನ ಅಧ್ಯಕ್ಷರಾಗಿರ್ತಕ್ಕಂಥವರಿಗೆ ಒಂದು ಅಭಿನಂದನಾ ಸಮಾರಂಭ ಈ ಮೂಡಲ ಬಾಗಿಲಲ್ಲೇ ನಾವು ಯಾಕೆ ಮಾಡಬೇಕು, ಏತಕ್ಕಾಗಿ ಮಾಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಯ್ತು. ಯಾಕೆ ಅಂತಂದ್ರೆ ನನಗನ್ಸಿದ್ದೊಂದೇನೆ, ನಾನು 23 ವರ್ಷಗಳ ಕಾಲ ನನ್ನ ಹಿರಿಯ ಹೋರಾಟಗಾರರ ಜೊತೆ ನಾನು ಬೆಳೆದು ಬಂದಿದ್ದೀನಿ, ಹಲವಾರು ಹೋರಾಟಗಳನ್ನ ಮಾಡಿದ್ದೀನಿ. ಹಲವಾರು ಭೂ ಹೋರಾಟ ಆಗಿರ್ಬೋದು, ನಿವೇಶನ ಹೋರಾಟಗಳಾಗಿರ್ಬೋದು, ಬೇರೆ ಬೇರೆ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ನಮ್ಮ ಜೊತೆ ಒಂದಿವತ್ತು ಮೆರುಗನ್ನ ತುಂಬುತ್ತಾರೆ ಅಂತಂದ್ರೆ ಹಲವಾರು ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಆ ಕಲಾವಿದರನ್ನ ಗುರುಸ್ತಕ್ಕಂಥ ಕೆಲಸ ಏನ್ ಮಾಡ್ಬೇಕು ಅಂತೇಳಿ ಹೋದ ಕಾರ್ಯಕ್ರಮದಲ್ಲಿ ನಾನು ಚಿಂತನೆ ಮಾಡಿದೆ. ಹೋದ ಕಾರ್ಯಕ್ರಮದಲ್ಲಿ ತಾಲೂಕಿಗೆ ಒಬ್ಬರಂತೆ ಒಂದು ಕಲಾವಿದರನ್ನ ನಾನು ತಗೊಬೇಕಾಯ್ತು. ನನಗನ್ಸಿದ್ದೊಂದೇನೆ, ಇವತ್ತು ಏನೇ ಕಾರ್ಯಕ್ರಮ ಕೊಡಬೇಕು ಅಂತಂದ್ರೆ ಇಲ್ಲ ಒಂದು ತಮಟೆ ವಾದ್ಯದಿಂದ ನಾವು ಮೆರುಗನ್ನ ತುಂಬಬಹುದು, ಇಲ್ಲ ಒಳ್ಳೆ ಹಾಡುಗಾರರಿಂದ ನಾವು ಮೆರುಗನ್ನ ತುಂಬಬಹುದು, ಇಲ್ಲ ಒಳ್ಳೆ ಒಂದು ಏನು ಕೋಲಾಟ ಆಗಿರ್ಬೋದು, ಜಡೆ ಕೋಲಾಟ ಆಗಿರ್ಬೋದು, ಬೇರೆ ಬೇರೆ ಇಷ್ಟೊತ್ತು ಮಾಡಿದ್ರು ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ತಂಡ. ಈ ರೀತಿ ಮೆರುಗನ್ನ ತುಂಬುವಂತ ಕೆಲಸಗಳನ್ನ ನಾವು ಯೋಚನೆ ಮಾಡಬೇಕಾಯ್ತು.
ನಮ್ಮ ಶಿವಪ್ರಸಾದ್ ಸರ್ ಅವರಿಗೆ ನಂದಕುಮಾರ್ ಸಾಹೇಬರು ಮತ್ತು ಶಿವಕುಮಾರ್ ಸಾಹೇಬ್ರ ಕಡೆಯಿಂದ ಒಂದು ಅಭಿನಂದನೆಯನ್ನ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ, ಅವರಲ್ಲಿ ಸಲ್ಲಿಸಬೇಕು ಅಂತ ಇವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ.
ಸಾಕ್ಷಿಯಾಗಿ ಇವತ್ತು ನಮ್ಮ ಸಂಸದ ವಿಜಯಕುಮಾರ್ ಅವರು ಪ್ರದರ್ಶನ ಮಾಡಿದ್ದಾರೆ. ಕಾರಣ ಏನಂದ್ರೆ, ಒಂದು ಮಾತನ್ನ ನಾನು ಹೇಳ್ತೀನಿ, ಏನಂತಂದ್ರೆ ಗದ್ದರ್ ಒಂದು ಮಾತು ಹೇಳ್ತೀನಿ. ಆದ್ರೆ ಚೇಟಿನ ಅಡ್ಡ ಪೆಟ್ಟಿ ಸೂರ್ಯಕಾಂತಿ ಆರ್ಪಲ್ಲಿ. ನೀವು ಅನ್ಕೊಂಡಿರ್ಬೋದು ಜಮೀನ್ದಾರಗಳು, ಇವರು ಜಮೀನ್ದಾರಗಳು, ಸಾಹುಕಾರರು ನಮ್ಮ ಜನ ಯಾವುದೇ ಕಾರಣಕ್ಕೆ ಅವರಿಂದ ಏನ್ ಮಾಡಕ್ಕಾಗಿಲ್ಲ. ಸೂರ್ಯನ ಅಂಗೈನ ಅಡ್ಡಕ್ಕೆ ಸೂರ್ಯಕಾಂತಿ ಆಸಕ್ಕಿಲ್ಲ, ಆಸಕ್ಕಾಗ್ತದ? ಹಂಗೆ ನಿಮ್ಮೆಲ್ಲರೂ ಕೂಡ ಸಾಕ್ಷಿ. ಆದ್ರೆ ಚೇತಿನ ಅಡ್ಡ ಪೆಟ್ಟಿ ಸೂರ್ಯಕಾಂತಿ ಆರಲಿ ಅಂದ್ರೆ ನಮ್ಮ ಜನ ಮನ್ಸಿಟ್ರೆ ಈ ಸೂರ್ಯನಿದ್ದಂಗೆ ಯಾರ್ಯಾರು ಈ ದೇಶದಲ್ಲಿ ಜಾನಪದ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಸಾವಿತ್ರಿ ಫುಲೆ ಇರ್ಬೋದು, ಮತ್ತು ಯಾರು ಮತ್ತು ಶ್ಯಾಮ್ ಮಹಾರಾಜ್ ಇರ್ಬೋದು, ಇವರು ಮತ್ತು ಇದಕ್ಕೆ ಲಾಲ್ವಾಡಿ ಕೃಷ್ಣಾಜಿ ಇರ್ಬೋದು, ಇವರೆಲ್ಲರೂ ಕೂಡ ಪರಿವರ್ತನೆಗೆ ಅವರು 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 ಹೋರಾಟ ಮಾಡಿದ್ದಾರೆ. ಒಂದೇ.
ಬಂಧುಗಳೇ, ಕಲೆ, ಸಾಹಿತ್ಯ, ಸಂಸ್ಕೃತಿ ದುರ್ಬಲವಾಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಕಲೆ ಮತ್ತು ಸಾಹಿತ್ಯ ಸಂಸ್ಕೃತಿ ಸುತ ಸುರಿಯುವ ಸ್ವಾತಿ ಮಳೆ ಇಣಿಕಿ ನೋಡದೆ ನೀನು ಎಲ್ಲಿ ಹೋದೆ? ಇಣಿಕಿ ನೋಡದ ನೀನು ಎಲ್ಲಿ ಹೋದೆ? ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ? ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ? ನೀತಿಯ ನೇತರ ಮಮತೆಗಳ ಮಹಾದ್ವಾರ.
ಸಾಗುವ, ಸಾಗಿ ಸಾಗಿ ನಾವು ಮುಂದೆ ಹೋಗುವ, ಸಮಾನತೆಯ ಸಾಗರವ ಸೇರುವ.
ಭ್ರಷ್ಟಾಚಾರವ ಬಯಲಗೆಳೆಯಲು ಮನಸ್ಸಿನ ಆಳದ ಮೌನವ ಉಳಿಸುವ ಬಿ.ಆರ್. ಅಂಬೇಡ್ಕರ, ನಮ್ಮ ಬಾಬಾ ಅಂಬೇಡ್ಕರ.
ಬಿ.ಆರ್.
ಅಂಬೇಡ್ಕರ, ನಮ್ಮ ಬಾಬಾ ಅಂಬೇಡ್ಕರ.
BR Ambedkar ನಮ್ಮ ಬಾಬಾ ಅಂಬೇಡ್ಕರ.
ಅಂಬೇಡ್ಕರ ನಮ್ಮ ಬಾಬಾ ಅಂಬೇಡ್ಕರ.
ಈ ಸಮಾಜದ ಪ್ರಗತಿಯ ಚಿಂತನೆ ಏನಾದರೂ ಕಾಣಬೇಕಾದ್ರೆ ಅದು ಸಾಂಸ್ಕೃತಿಕ ನೆಲೆಗಳ ನಂತರ ರಾಜ್ಯ ವಿಭಾಗ ಆಯಿತು. ಹಾಗಾಗಿ ನಮ್ಮ ಸಮುದಾಯದಲ್ಲಿ, ಕರ್ನಾಟಕ ನೆಲದಲ್ಲಿ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಕಲಾವಿದರನ್ನ ಒಂದು ವೇದಿಕೆಗೆ ತಂದು ಕಲಾವಿದರಲ್ಲಿರ್ತಕ್ಕಂಥ ಎಲ್ಲ ಮನಸ್ಫೂರ್ತಿಯನ್ನ ಸಮಾಜಕ್ಕೆ ಕೊಟ್ಟು ಏನಾದರೂ ಹೊಸತನನ್ನ ಕಂಡುಹಿಡಿಯಲಿಕ್ಕೆ ಅದ್ಭುತವಾದಂತ ಸೂರ್ಯನಂತ ಕಿರಣಗಳನ್ನ ತನ್ನಲ್ಲಿ ಅಡಗಿಸಿಟ್ಕೊಂಡು ಇವತ್ತು ಈ ಸಮಾಜದ, ಈ ರಾಜ್ಯದ ಜನಪದ ಅಕಾಡೆಮಿ ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗೊಲ್ಲಹಳ್ಳಿ ಪ್ರಸಾದ್ ಅವರು. ಬಹುಶಃ ಬಾಲ್ಯದ ಜೀವನ ನಾವೆಲ್ಲರೂ ಒಟ್ಟಿಗೆ ಕಾಲೇಜಲ್ಲಿ ಓದ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದದ್ದು. ಬಹುಶಃ ಗೊಲ್ಲಹಳ್ಳಿ ಪ್ರಸಾದ್ ಅವರು ಈ ಮಟ್ಟಕ್ಕೆ ಬರ್ತಾರೆ ಅಂತ ನಾವು ಯಾವತ್ತೂ ಕನಸನ್ನ ಕಂಡಿಲ್ಲ. ಆದ್ರೆ ಚಿಗುರು ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲೋ ಒಂದು ಕಡೆ ಈ ಮನುಷ್ಯ ಏನಾದ್ರೂ ಒಂದು ಹಾಕ್ತಾನೇನೋ ಅಂತಕ್ಕಂಥದ್ದನ್ನ ನಾನು PUCನಲ್ಲಿದ್ದಾಗ ಕಂಡೆ. ಏನು ಅಂದ್ರೆ, ಆಗ ಒಂದು ಸಿನಿಮಾ ಬರ್ತದೆ, ಸಿನಿಮಾದಲ್ಲಿ ಏನೋ ಹಾಡು ಬರ್ತದೆ, ಬಾಬನಲಿದರ ಭಯವಿಲ್ಲ, ಬಾಬನಿಲ್ಲದೆ ಬದುಕಿಲ್ಲ ಅಂತ ಒಂದು ಹಾಡು ಪ್ರಭಾಕರ್ದು ಮೋಸ್ಟ್ಲಿ ಒಂದು ಸಿನಿಮಾದಲ್ಲಿ ಬರ್ತದೆ. ಅದನ್ನ ಟ್ರಾನ್ಸ್ಲೇಷನ್ ಮಾಡ್ತಾರೆ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಂಬೇಡ್ಕರ್ ಹೆಸರಿಗೆ. ಬಹುಶಃ ನಾವು ಅವತ್ತು ಕಂಡ್ವಿ, ಈ ಮನುಷ್ಯನಲ್ಲಿ ಅದ್ಭುತವಾದಂತ ಶಕ್ತಿ ಇದೆ, ಯಾವತ್ತಾದ್ರೂ ಒಂದು ದಿವಸ ನಮ್ಮ ಸಮುದಾಯಕ್ಕೆ ಸೂರ್ಯನಂತೆ ಪ್ರಜ್ವಲಿಸ್ತಾನೆ ಅಂತ ನಾನು ಅವತ್ತೇ ಕನಸನ್ನ ಕಂಡೆ. ಹಾಗಾಗಿ ಬಹುಶಃ ಇವತ್ತು ಆ ಒಂದು ಸ್ಥಾನಕ್ಕೆ ಅರ್ಹರಾಗಿರ್ತಕ್ಕಂಥ ಸ್ಥಾನವನ್ನ ಕೊಟ್ಟು ಈ ಸಮಾಜ ಇವತ್ತು ಆತನನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ.
ಮತ್ತು ಜನಸಮೂಹ ಸಂಸ್ಥೆ ಮುಳಬಾಗಿಲು ಇವರ ಸಹಯೋಗದಲ್ಲಿ ಬಹಳ ಅದ್ಭುತವಾಗಿ ನನ್ನನ್ನು ಆಹ್ವಾನ ಮಾಡಿ ನನಗೊಂದು ಸನ್ಮಾನ ಮಾಡಬೇಕು, ಅಭಿನಂದಿಸಬೇಕು, ಸ್ವಾಗತಿಸಬೇಕು ಅಂತ ಹೇಳಿ ಅದಕ್ಕಿಂತ ಮೂರು ಹೆಜ್ಜೆ ಮುಂದೆ ಹೋಗಿ ಮೆರವಣಿಗೆ ಮಾಡಿ ಹೂ ಚೆಲ್ಲಿ ನನ್ನನ್ನು ಬಹಳ ಅದ್ಭುತವಾಗಿ ಆಹ್ಲಾದಕರವಾಗಿ ಸ್ವಾಗತ ಮಾಡಿದ್ರಿ. ಆ ಕಾರಣಕ್ಕಾಗಿ ನಾನು ಈ ಸಂಸ್ಥೆಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಮೊದಲ ಬಾರಿಗೆ ನೀವೆಲ್ಲ ಚಪ್ಪಾಳೆ ಹೊಡಿಬೇಕು. ಈ ಒಂದು ಸುಂದರ ಸಮಾಜದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಹೋದರರಾದಂತಹ ಶ್ರೀ ಜಗದೀಶ್ ಅವರೇ, ಮತ್ತು ಈ ಕಾರ್ಯಕ್ರಮದ ಉದ್ಘಾಟನಾ ಮಾತುಗಳನ್ನು ಹಾಡಿದಂಥವರು ನನ್ನ ಆತ್ಮೀಯರು, ನನ್ನ ಹಿರಿಯರು, ನನ್ನ ಮಾರ್ಗದರ್ಶಿ. ನಾನು PUC ಓದವಾಗ ನನ್ನ ಕೆನ್ನೆಗೆರಡು ಹಾಕಿ ನಮ್ಮನ್ನೆಲ್ಲ, ನನ್ನನ್ನಾಗಲಿ, ಕರ್ಣನ್ನಾಗಲಿ, ವೆಂಕಟಪ್ಪನಾಗಲಿ, ಬಿಚ್ಚಳಿನಾಗಲಿ ನಮ್ಮನ್ನೊಂದು ರಹದಾರಿಗೆ ಕರ್ಕೊಂಡು ಹೋದಂಥ ನನ್ನ ಹಿರಿಯ ತಲೆಮಾರಿನ ಮೊದಲ ಸಾಲಿನ ನೇಗಿಲುಗಳಲ್ಲಿ ಒಂದು ನೇಗಿಲಾದಂಥ ಅಣ್ಣ ಟಿ ವಿಜಯಕುಮಾರ್ ಅಣ್ಣರವರೇ, ಮತ್ತು ಇದುವರೆಗೂ ನನ್ನ ಬಗ್ಗೆ ನಾಲ್ಕು ಹಿತಮಾತುಗಳನ್ನು ಹೇಳಿ ಹಂಚಿಕೊಂಡಂಥ ನನ್ನ ಆತ್ಮೀಯ ಗೆಳೆಯ, ಸ್ನೇಹಿತ, ಹೋರಾಟದ ಮಿತ್ರ AK Venkatesh ಅವರೇ, ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜಮ್ಮನಹಳ್ಳಿ ಕೃಷ್ಣಪ್ಪನವರೇ, ನನ್ನ ಆತ್ಮೀಯ, ಬಹಳಷ್ಟು ಆತ್ಮೀಯ ನನಗೆ ದೊಮ್ಮತಮ್ಮ ನರಸಿಂಹರವರೇ ಮತ್ತು ನಾಗರತ್ನರವರೇ, ಎಲ್ಲದಕ್ಕಿಂತ ಮಿಗಿಲಾಗಿ ಈ ಕಾರ್ಯಕ್ರಮದ ಯಶಸ್ವಿ ಕಾರಣೀಭೂತ ಮತ್ತು ಕೇಂದ್ರ ಬಿಂದು ನನ್ನ ಈ ಇವತ್ತಿನ ನನ್ನ ಆನಂದಕ್ಕೆ, ಇವತ್ತಿನ ನನ್ನ ಸೌಂದರ್ಯಕ್ಕೆ, ಇವತ್ತಿನ ನನ್ನ ಈ ಪರಿಸ್ಥಿತಿಗೆ ಕಾರಣೀಭೂತರಾದಂಥ ಸಂಗಸಂದ್ರ ವಿಜಯಕುಮಾರ್ ಅವರೇ. ವಿಜಯಕುಮಾರ್ಗೆ ನಾನು ಎಷ್ಟಾದರೂ ಆಭಾರಿಯಾಗಿದ್ದೇನೆ. ನಾನು ಯಾರೋ, ನಾನು ಯಾವುದೋ ಶಿಬಿರದಲ್ಲೋ ಕ್ಯಾಂಪಲ್ಲೋ ಬಂದು ವಿಜಯಕುಮಾರ್ ಜೊತೆ ಸಂವಾದ ಮಾಡಿರ್ಬೋದು, ಒಂದು ಹಾಡು ಹೇಳಿರ್ಬೋದು, ಅಥವಾ ವಿಚಾರ ಮಾಡಿರ್ಬೋದು, ಅಥವಾ ಸಂಘ ಸಂಸ್ಥೆ ಚಳುವಳಿ ಇನ್ನೊಂದು ಮತ್ತೊಂದು ಈ ಥರದ ಮಾತುಗಳನ್ನು ಮಾತ್ರ ಮಾತಾಡಿರ್ಕೊಂಡ ಸಂಬಂಧ ಬಿಟ್ಟರೆ ಉಳಿದದ್ದು ಯಾವುದೂ ಇಲ್ಲ. ಆದರೂ ಆ ಮನುಷ್ಯ ನನ್ನನ್ನು ಇಷ್ಟೊಂದು ಎತ್ತರದಲ್ಲಿ, ಶಿಖರದ ಎತ್ತರದಲ್ಲಿ ನೋಡಿ ನನಗೆ ಕೊಟ್ಟಿರ್ತಕ್ಕಂಥ ಒಂದು ಸಣ್ಣ ಹುದ್ದೆ ಅದು. ನಾನು ಅಂದ್ಕೊಂಡಿದ್ದೀನಿ, ನನ್ನ ಹೃದಯದಾಣೆ ಹೇಳ್ತಿದ್ದೀನಿ, ಅಧ್ಯಕ್ಷ ಸ್ಥಾನ ಅಂತಕ್ಕಂಥದ್ದು ನನಗೊಂದು ಜವಾಬ್ದಾರಿ ಅಂದ್ಕೊಂಡಿದ್ದೀನಿ ವಿನಃ ಅದು ದೊಡ್ಡದು ಅಂತ ಅಂದ್ಕೊಂಡೇ ಇಲ್ಲ. ಆ ಕೊಟ್ಟಿರ್ತಕ್ಕಂಥ ಕುರ್ಚಿ ನನ್ನ ಭುಜದ ಮೇಲೆ ಇರ್ತಕ್ಕಂಥ ಭಾರ ಅಂದ್ಕೊಂಡಿದ್ದೀನಿ ವಿನಃ ಅದು ಸಿಂಹಾಸನ ಅಂತ ಅಂದ್ಕೊಂಡಿಲ್ಲ ನಾನು. ಯಾಕಂದ್ರೆ ಚಳುವಳಿ ನನಗೆ ಅದಕ್ಕಿಂತ ಹೆಚ್ಚಿನ ಖ್ಯಾತಿಯನ್ನು ಕೊಟ್ಟಿದ್ದೆ ನನಗೆ, ಚಳುವಳಿ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿದೆ ನನಗೆ. ಹಾಗಾಗಿ ನಾನು ಯಾರೇ ಹೇಳಿ ಹೇಳ್ತೀನಿ, ನಾನು ಚಳುವಳಿಯ ಮೂಲದಿಂದ ಬಂದನು, ನಾನು ಪ್ರಗತಿಪರವಾದಂಥ ಪಥದಿಂದ ಬಂದನು, ಕೈವಾನಾರಾಯಣದಂಥ ಬ್ರಹ್ಮನ ದಾರಿಯಿಂದ ಬಂದಿದ್ದೀನಿ ವಿನಃ ನನ್ನ ಮೇಲಿಂದ ಉದುರಿದವನಲ್ಲ ಅಂತ ಹೇಳ್ತಾನೆ ಇರ್ತಿದ್ದೀನಿ. ಸ್ನೇಹಿತರೆ, ಅಸಹನೆ, ಅಹಂ ಮತ್ತು ಅಹಂಕಾರ ಈ ಮೂರನ್ನು ಮುರಿದು ಬಿಸಾಕ್ಬಿಟ್ರೆ ಮನುಷ್ಯ ತನ್ನಷ್ಟಕ್ಕೆ ತಾನೇ ಮನುಷ್ಯ ಆಗ್ಬಿಡ್ತಾನೆ. ಎಲ್ಲಾದ್ರೂ ಜೀವನ ಮಾಡ್ತಾನೆ, ಹೇಗಾದ್ರೂ ಇದ್ದು ಬಿಡ್ತಾನೆ, ಯಾರ ಜೊತೆ ಆದ್ರೂ ಇರ್ತಾನೆ. ಅದಕ್ಕೆ ನನಗೆ ಸ್ಥಾವರವೇ ಇಲ್ಲ, ನಾನು ಜಂಗಮ, ನಾನೆಲ್ಲಾದ್ರೂ ಇರ್ತೀನಿ, ಯಾರ ಜೊತೆ ಆದ್ರೂ ಇರ್ತೀನಿ, ಹೇಗಾದ್ರೂ ಬರ್ತೀನಿ. ನಾನು ಮಕ್ಕಳಲ್ಲಿ ಮಧು ಆಗ್ತೀನಿ, ಮುದುಕರಲ್ಲಿ ಮುದುಕ ಆಗ್ತೀನಿ, ಯುವಕರಲ್ಲಿ ಯುವಕ ಆಗ್ತೀನಿ, ತೀಟೆ ಮಾಡ್ತೀನಿ ನಾನು ತೀಟೆ ಮಾಡ್ತೀನಿ, ದೊಡ್ಡವರಲ್ಲಿ ದೊಡ್ಡವ್ರು ಆಗ್ತೀನಿ, ವಿದ್ವಾಂಸರ ಜೊತೆ ಕೂತ್ಕೊಂಡ್ರೆ ನಾನು ವಿದ್ವಾಂಸ ಆಗ್ತೀನಿ. ಈ ಎಲ್ಲ ಗುಣಗಳನ್ನ ಬಂದಿದ್ದು ನನ್ನಿಂದ ಅಲ್ಲ ಅಥವಾ ಹೊರಗಡೆಯಿಂದ ಅಲ್ಲ, ಅದು ಚಳುವಳಿ ಕಲಿಸಿದ್ದು ನನಗೆ, ಅದು ನನ್ನ ಅಜ್ಜಿ ಕಲಿಸಿದ್ದು ನನಗೆ, ಅದು ನನ್ನ ಊರು ಕಲಿಸಿದ್ದು ನನಗೆ. ಆ ಕಾರಣಕ್ಕಾಗಿ ಊರು, ತೇರು, ಕೇರಿ, ಕುಂಟೆ, ಕೆರೆ, ಗದ್ದೆ, ಮಣ್ಣು, ಮಣ್ಣಿನ ವಾಸನೆ, ಮಳೆ, ಮಳೆಯ ವಾಸನೆ, ಇವೆಲ್ಲವನ್ನೂ ಅರ್ಥಕೊಂಡಾಗ, ಜೀರ್ಣಿಸಿಕೊಂಡಾಗ ಅದು ಮಾತ್ರ ನಿಜವಾದ ವಿದ್ಯೆ. ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಬಾರುದ್ದ ಓದ್ಬಿಟ್ರೆ ಬುದ್ಧಿವಂತ ಅಂತ. ಇಷ್ಟು ಬಾರುದ್ದ, 2 ಬಾರು, 3 ಬಾರು, 4 ಬಾರು ಓದಿರೋರು ಇಷ್ಟಿಷ್ಟುದ್ದ ಬರ್ಕೊಂಡಿರೋ ಪಕ್ಕದಲ್ಲಿ ಅನ್ಯಾಯಗಳು ಮಾಡ್ತಾ ಇಲ್ವಾ, ದೌರ್ಜನ್ಯ ಮಾಡ್ತಾ ಇಲ್ವಾ, ದಬ್ಬಾಳಿಕೆ ಮಾಡ್ತಿಲ್ವಾ, ಹಣ ಲೂಟಿ ಮಾಡ್ತಿಲ್ವಾ? ಹಾಗಾದ್ರೆ ಏನ್ ಸಂಬಂಧ? ಓದೋದು ಲೂಟಿ ಮಾಡೋಕೆ ಆದ್ರೆ ಓದೇ ಬೇಕಿಲ್ಲ ಅಂತ ಹೇಳ್ತೀನಿ ನಾನು.
ಓದು ಬೇಕಿಲ್ಲ. ಓದದೆ ಇರುವವರಿಗಿಂತಲೂ ಓದಿರೋದ್ರಿಂದನೇ ಹೆಚ್ಚು ಲೂಟಿ ಆಗುತ್ತಂದ್ರೆ ಅಂತ ಓದು ಬೇಕಿಲ್ಲ. ನಾಶಕ್ಕೆ ಓದಾದ್ರೆ ಬೇಕಾಗಿಲ್ಲ. ಒಬ್ಬ ಡಾಕ್ಟರ್ ಆಗಬೇಕು, ಜೀವ ಉಳಿಸ್ಬೇಕು. ನಾನು ಜೀವ ತೆಗಿತೀನಿ ಅನ್ನೋಗಿದ್ರೆ ಆ ಡಾಕ್ಟರ್ ಗಿರಿ ಬೇಕಿಲ್ಲ. ಇಂಜಿನಿಯರ್ ಆಗಬೇಕು, ಕಟ್ಟಬೇಕು ನೀನು, ನಾನು ಕೆಡುತ್ತೀನಿ ಅಂದ್ರೆ ನೀನು ಇಂಜಿನಿಯರಿಂಗ್ ಬೇಕಿಲ್ಲ. ನಮ್ಮಲ್ಲಿ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ವಿಜ್ಞಾನಿಗಳಾಗಬೇಕು, ಏನೇನೋ ಆಗಬೇಕು, ಎಲ್ಲವೂ ಆಗಿ, ಆದರೆ ಮೊದಲು ಮನುಷ್ಯರಾಗಿ. ಇದನ್ನ ಜನಪದ ಹೇಳ್ಕೊಂಡೇ ಬಂದಿತ್ತು, ಜನಪದರು ಹೇಳ್ಕೊಂಡೇ ಬಂದಿತ್ತು, ಜನಪದರು ಅದೇ ದಾರಿಯಲ್ಲೇ ಬಂದಿತ್ತು. ಅದಕ್ಕೇನೆ ಒಬ್ಬ ಪಂಡಿತರಿಗಿಂತಲೂ ಒಬ್ಬ ಜನಪದ ನಾನು ಬಹಳ ದೊಡ್ಡದಾಗಿ ಕಾಣಿಸ್ಬಿಡ್ತಾರೆ.